ಜಿಲ್ಲಾ ಉಸ್ತುವಾರಿ ಸಚಿವರು ಒದ್ದು ಒಳಗೆ ಹಾಕ್ತೀನಿ ಎಂದು ಹೇಳಿದ್ದು, ಪೊಲೀಸ್ ಅಧಿಕಾರಿಗಳು ಪೊಲೀಸ್ ಗಿರಿಯನ್ನ ಸಚಿವರಿಗೆ ಕೊಟ್ಟಿದ್ದಾರೆ ಎಂದು ಶಾಸಕ ಬಿಪಿ ಹರೀಶ್ ಪ್ರಶ್ನೆ ಮಾಡಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಚಿವರು ಒದ್ದು ಒಳಗೆ ಹಾಕ್ತೀನಿ ಎಂದು ಹೇಳಿದರು, ಅವರ ಮೇಲೆ ಕೇಸು ಹಾಕಿಲ್ಲ. ಒದ್ದು ಒಳಗೆ ಹಾಕಲು ಪಿಎಂ ಸಿಎಂ ಅವರಿಂದ ಕೂಡ ಆಗೋಲ್ಲ, ಅದು ಏನಿದ್ರು ಪೊಲೀಸರ ಕೆಲಸ ಎಂದರು. ಈ ವಿಚಾರವಾಗಿ ನಾನು ಮಾತನಾಡುವಾಗ ಅಧಿಕಾರಿಗಳು ಸಚಿವರ ಸುತ್ತ ಪೊಮೊರಿಯನ್ ನಾಯಿ ರೀತಿ ಸುತ್ತುತ್ತಿದ್ದು, ಅವರು ಕೇಸು ಹಾಕೋಲ್ಲ ಎಂದು ಹೇಳಿದ್ದು, ಇದಕ್ಕೆ ಈಗಲೂ ನಾನು ಬದ್ಧನಿದ್ದೇನೆ ಎಂದರು. ಅಧಿಕಾರಿಗಳು ಜಿಲ್ಲಾ ಉಸ್ತುವಾರಿ ಸಚಿವರ ಒತ್ತಡಕ್ಕೆ ಮಣಿದು ನನ್ನ ಮೇಲೆ ಕೇಸ್ ಹಾಕಿದ್ದು, ತನಿಖೆಗೆ ಅಧಿಕಾರಿಗಳು ಕರೆದರೆ ಅವರಿಗೆ ಸಹಕಾರ ನೀಡುತ್ತೇನೆ ಎಂದರು. ಚಿಕ್ಕಬಿದರೆ ದುಗ್ಗತ್ತಿ ಬಳಿ ಅವರ ಕಾರ್ಖಾನೆ ಇದ್ದು ನೂರಾರು ಎಕರೆ ಒತ್ತುವರಿ ಮಾಡಿದ್ದಾರೆ. ಈ ಬಗ್ಗೆ ಅಧಿವೇಶನದಲ್ಲಿ ಮಾತನಾಡಿದ್ದಕ್ಕೆ ಸಚಿವರು ನೂರ ಐವತ್ತು ಎಕರೆ ಬಿಡಿಸಿಕೊಡುತ್ತೇನೆ ಎಂದು ಹೇಳಿದ್ದಾರೆ. ಇದರಿಂದ ಸಚಿವ SSMallikarjun ಅವರಿಗೆ ನೋವಾಗಿ ಈ ರೀತಿ ಮಾಡಿದ್ದಾರೆ ಎಂದರು.
ಇದು ಎಸ್ ಪಿ ಅವ್ರದ್ದು ನಮ್ಮದು ಅಲ್ಲ, ಇದು ಜಿಲ್ಲಾ ಉಸ್ತುವಾರಿ ಸಚಿವರಂಥ ಮಲ್ಲಿಕಾರ್ಜುನ್ರವರ ಒಂದು ಪ್ರಯತ್ನದಿಂದ ಇದು ನನ್ನ ಮೇಲೆ ಎರಡನೇ ಕೇಸು. ಹಿಂದೊಂದೇ ಕೊಂಡಜ್ಜಿ ವಿಜಯ್ ಕುಮಾರ್ ಅನ್ನೋರು ಹೃದಯಾಘಾತದಿಂದ ನಿಧನ ಹೊಂದಿದಂಥ ಸಂದರ್ಭದಲ್ಲಿ ಲೋಕಸಭೆ ಚುನಾವಣೆ ಮತದಾನ ದಿನದಂದು ಕೊಂಡಜ್ಜಿ ವಿಜಯ್ ಕುಮಾರ್ ಅವರನ್ನು ಹರೀಶ್ರವರು ಹಲ್ಲೆ ಮಾಡಿ ಸಾಯಿಸಿದರು ಅಂತೇಳಿ ಇಂದು ಕೂಡ ನನ್ನ ಮೇಲೆ ಎಫ್ ಐ ಆರ್ ಹಾಕಿಸಿದ್ದು. ಇದು ಎರಡನೇ ಬಾರಿ. ಇಲ್ಲಿ ನಾನು ಮುಖ್ಯವಾಗಿ ಹೇಳಬೇಕಂತಿದ್ದಿದ್ದು ಜಿಲ್ಲಾ ಸಚಿವರ ವರ್ತನೆ. ಇವತ್ತು ಭಾರತದಲ್ಲಿ ಹಿಂದೂಗಳ ಮೇಲೆ ಇಷ್ಟೊಂದು ದಬ್ಬಾಳಿಕೆ ಮಾತನಾಡ್ತಕ್ಕಂಥದ್ದು ಅದೆಲ್ಲೂ ಸುದ್ದಿನೇ ಆಗಲಿಲ್ಲ. ಅವರು ಅಲ್ಪಸಂಖ್ಯಾತರ ಮನೆ ಮುಂದೆ ಹೋದರೆ, ಮಸೀದಿ ಮುಂದೆ ಹೋದರೆ ಒದ್ದು ಒಳಗೆ ಹಾಕಿಸ್ತೀನಿ. ಯಾಕೆ ಪೊಲೀಸ್ ಅಧಿಕಾರಿಗಳು ಏನಾದರೂ ಪೊಲೀಸ್ ಗಿರಿಯನ್ನು ಸಚಿವರಿಗೆ ಕೊಟ್ಟಿದ್ದಾರಾ? ಅವ್ರ ಮೇಲೆ ಕೇಸ್ ಹಾಕ್ಬೋದಾಗಿತ್ತಲ್ಲ, ಜಿಲ್ಲಾ ಸಚಿವರ ಮೇಲೆ ಕೇಸ್ ಹಾಕಬೇಕಾಗಿತ್ತು. ಯಾವ ಮುಖ್ಯಮಂತ್ರಿಗೂ ಕೂಡ ಒಡೆದು ಒಳ ಒಳಗಾಕಲಿಕ್ಕೆ ಅಧಿಕಾರ ಇಲ್ಲ, ಪ್ರಧಾನಮಂತ್ರಿಗೂ ಇಲ್ಲ. ಆ ಕಾರ್ಯವನ್ನು ಮಾಡ್ತಕ್ಕಂಥದ್ದು ಪೊಲೀಸ್ ಇಲಾಖೆಯವರೇ. ಆದರೆ ಇವತ್ತು ಕಾನೂನು ಕೈಗೆತ್ಕೊಂಡಿದ್ದಾರೆ. ಇವತ್ತು ಆ ವಿಚಾರವಾಗಿ ಮಾತಾಡೋ ಸಂದರ್ಭದಲ್ಲಿ ಅಧಿಕಾರಿಗಳು ಮಲ್ಲಿಕಾರ್ಜುನ್ ಅವ್ರ ಮೇಲೆ ಕೇಸ್ ಹಾಕಲ್ಲ, ಏಕೆಂದರೆ ಅಧಿಕಾರಿಗಳು ಪಾಮಿರಿ ನಾಯಿ ಮರಿಯಂತೆ ಅವ್ರ ಸುತ್ತ ತಿರುಗ್ತಾ ಇರೋದ್ರಿಂದ ನಮಗೆ ನ್ಯಾಯ ಸಿಗೋದಿಲ್ಲ, ಅವ್ರ ಮೇಲೆ ಕೇಸ್ ಹಾಕಲ್ಲ ಅಂತಕ್ಕಂಥ ವಿಚಾರವನ್ನು ನಾನು ಹೇಳಿದ್ದು. ಈಗೂ ಅದಕ್ಕೆ ಸ್ಟಿಕಾನ್ ಹಾಕ್ತೀನಿ. ಆದರೆ ಅಧಿಕಾರಿಗಳಿಗೆ ಮತ್ತೊಮ್ಮೆ ಎರಡನೇ ಬಾರಿ ಜಿಲ್ಲಾ ಸಚಿವರ ಒತ್ತಡದಿಂದ ಇವತ್ತು ಎಫ್ ಐ ಆರ್ ಆಗಿದೆ. ಇವತ್ತದು ಕೋರ್ಟ್ನಲ್ಲಿದೆ. ಕೋರ್ಟ್ ಏನು ತೀರ್ಮಾನ ಕೊಡುತ್ತೋ ಕಾನೂನಿಗೆ ಗೌರವ ಕೊಡಬೇಕಾದಂಥದ್ದು. ಅದೇ ರೀತಿ ಯಾವುದೇ ತನಿಖೆಗೆ ಪೊಲೀಸ್ ಅಧಿಕಾರಿಗಳು ಕರೆದರೂ ಕೂಡ ನಾನು ಅವ್ರಿಗೆ ಸಹಕಾರವನ್ನು ಕೊಡ್ತೇನೆ. ಒಟ್ಟಾರೆ ಇದಕ್ಕೆಲ್ಲ ಮೂಲ ಕಾರಣ ಏನು ಚಿಕ್ಕಬಿದ್ರಿ ದುಗ್ಗತ್ತಿ ಅವರ ಸಕ್ಕರೆ ಕಾರ್ಖಾನೆ ಇರ್ತ ಬಳಿ ಇರ್ತಕ್ಕಂಥ ಅಕ್ರಮ ರೈತರ ಜಮೀನನ್ನು ಏನು ಅವರು ವಶಪಡಿಸ್ಕೊಂಡಿದ್ದಾರೆ, ಅದ್ರ ವಿರುದ್ಧ ಸದನದಲ್ಲಿ ನಾನು ಮಾತಾಡ್ತಿದ್ದೀನಿ. ಭಾಳ ಮುಖ್ಯವಾಗಿ ಆ ಸದನದಲ್ಲಿ ಕೈಗಾರಿಕಾ ಸಚಿವರಾದಂಥ ಎಂ ಬಿ ಪಾಟೀಲ್ ಅವರು ಉತ್ತರ ಕೊಟ್ಟಿದ್ದಾರೆ. ನೂರೈವತ್ತು ಎಕರೆ ಜಮೀನನ್ನು ರೈತರಿಗೆ ಬಿಡಿಸ್ಕೊಡ್ತೀನಿ ಅಂತೇಳಿ ಅವರು ಒಪ್ಪಿಗೆ ಕೊಟ್ಟಿದ್ದಾರೆ. ಆ ನೋವಿನಿಂದ ಈ ರೀತಿ ಮಾಡ್ತಾಯಿದ್ದಾರೆ.